ಆಂಟಿ ಚೆನ್ನಾಗಿದ್ದೀರಾ? ಹ್ಞೂ ಕಣವ ಚಿನ್ನು, ನೀನು ಹೆಂಗಿದ್ದಿ? ಈಗ ಬಂದ್ರಕ್ಕ ಕಮಲಕ್ಕ, ಈಗ ಬಂದ್ರ ಕಣವ? ಅಯ್ಯೋ ಚಿನ್ನು, ಏನ್ ಬ್ಯಾಳಗ ಅಂದ್ರುವೆ ಎದ್ದಿ ಎದ್ದಿ ಕುತ್ಕೊಳ್ಳೋಳ ಕಣ್ಮಗ. ಯಾಕವ, ಯಾಕೆ ಎದ್ದಿ ಎದ್ದು ಕುತ್ಕೊತಿದ್ದೆ ನೆನ್ಸ್ಕೊಂಡು? ಅಯ್ಯೋ ಯಸದಂಟಿ ಅದು ಏನು ಮಾಡ್ತಿರೋದು ಏನೋ ಪಾಪ, ಯಾಕೋ ಕಣೆ ಕೆಟ್ಟ ಕೆಟ್ಟ ಕನ್ಸು ಬೀಳ್ತದೆ ಕಣಮ್ಮ, ಹೋಗಿ ನೋಡ್ಕೊ ಬರೋದ, ನಡಿಯಮ್ಮ ನಡಿಯಮ್ಮ ಅನ್ಕೊಂಡು ಅಷ್ಟೊತ್ತಲ್ಲ ಅಳ ಹಿಡಿದ್ಬಿಟ್ಲು. ಏನು ಅಳ್ತಾ ಕುಂತವಳೆ. ಆಗ ಏನು ಆಯ್ಕಿಲ್ಲ ಸುಮ್ಕಿರವ ಅಂದ್ಬಿಟ್ಟು ಒತ್ತಡಕ್ಕೆ ಹೋಗದ ಅಂದ್ಬಿಟ್ಟು ಎದ್ದಿ ನಾಷ್ಟನೂ ಮಾಡಿಲ್ಲ ಕಣ್ಮಗ, ಬತ್ತನೇ ಇದ್ದೋ. ಏನ್ ಕನ್ಸ್ಕೊಂಡವ ಚಿನ್ನು? ಅಯ್ಯೋ ಆಂಟಿ, ಅದು ಅಮ್ಮನ್ ಗೊತ್ತು, ಅಮ್ಮ ನೀನೇ ಹೇಳಮ್ಮ. ಅಯ್ಯೋ ಮತ್ತೆ ರೋಡಲ್ಲಿ ನಡ್ಕೊ ಹೋಯ್ತಿದಂತೆ, ಹಿಂದ್ಗಡೆಯಿಂದ ಲಾರಿ ಬಂದು ಗುದ್ದಕ್ಷಣ ಅಷ್ಟೂರ ಹಾರಿ ಕೆಳಗೆ ಬಿದ್ದಂತೆ ಕಣ್ಮಗ. ಹಾರಿ ಬಿದ್ದಕ್ಷಣ ಪ್ರಾಣ ಅಲ್ಲೇ ಪಟ್ಟಂತ ಬಿಟ್ಟಂತೆ ಕಣ್ಮಗ. ಹಂಗೆ ಕಂಡುಬಿಟ್ಟೆ ನಾನು ಅಂದ್ಬಿಟ್ಟು ಏನು ಅಳ್ತಾ ಕುಂತದೆ ಬೆಳಗಾನ ಒಸಿ ಎಣ್ಣಿನ. ನಾನು ಸುಮ್ಮನಿರ್ಸಿ ಸುಮ್ಮನಿರ್ಸಿ ಸಾಕಾಯ್ತು ಕಣ್ಮಗ. ಹಂಗೆ ಕೆಟ್ಟ ಕನ್ಸ್ಕೆ ಎದ್ರಕೊಂಡು ನಡಿ ಮೊದಲು ಎಸದಂಟಿ ನೋಡದ, ನಡಿ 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 ಕರ್ಕ ನಡಿ ಅನ್ಕೊಂಡು. ಅಯ್ಯೋ ಒಸಿ ಅಲ್ಲ ಕಣವ. ಅಯ್ಯೋ ಹೆಂಗೋ ಬುಡಕ್ಕ, ನೀವರ ಇದ್ದೀರಲ್ಲ ನನಗೆ, ಹೆಂಗೋ ಚಿನ್ನನಾರ ನನ್ನ ಅನ್ಸ್ಕೊತಾಳೆ. ಯಾಕವ ಯಾಕೆ ಸಪ್ಕಿದ್ದಿ ಎಲ್ಲ ನಿನ್ ಸೊಸೆರು? ಥೂ, ಆ ಗುಡ್ಸಟ್ಟಿರ ಸೊಸೆ ಅಂತ ಮಾತ್ರ ಅನ್ಬೇಡ ಕಣಕ್ಕ, ಸೊಸೆರು ಅಂತ ಅನ್ಬೇಡ ಲೋಪರ್ ಮುಂಡ್ಯಾರ. ಅಲ್ಲ ಕಣಕ್ಕ, ನಿನ್ನ ಮಾತ ಕಟ್ಕೊಂಡು ನಾನು ಕರ್ಕೊಂಬಂದಿದ್ದೆ ತಪ್ಪಾಯ್ತಾ ಕಮಲಕ್ಕ? ಹಿಂಗಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಆ ಮುಂಡ್ಯಾರನ್ನ ಕರ್ಕ ಬಂದಿದ್ದು ದೊಡ್ಡ ತಪ್ಪು ಮಾಡಿದೆ ನಾನು. ನನ್ನ ಮಾತ ಲೆಕ್ಕಕ್ಕೆ ತಕತಿಲ್ಲ ಕನಕ, ಲೆಕ್ಕಕ್ಕೆ ತಕತಿಲ್ಲ ಲೋಪರ್ ಮುಂಡ್ಯಾರು. ಯಾವ ಥರ ಬುದ್ಧಿ ಕಲ್ತಾರ ಗೊತ್ತೇ, ಹಿಂತಿರ್ಕೊಂಡ್ ಮಾತಾಡೋದು, ಹಿಂತಿರ್ಕೊಂಡ್ ಬೊಗ್ಳೋದು. ಅತ್ತೆ ಕರ್ಕ ಬಂದಕ ನಾನು, ಅತ್ತೆ ಕರ್ಕ ಬಂದ ನಾನು ಗುರ್ಸಟ್ಟಿರ ಹೇಳ್ತೀಯಲ್ಲ. ನೋಡ್ದ ಎಷ್ಟ್ರಲ್ಲಿ ಬಂದ್ಬಿಟ್ರು, ಎಷ್ಟ್ರ ಮಟ್ಟ ಬಂದ್ಬಿಟ್ರು. ಅಲ್ಲ ಬೀದಿಲ್ ಬಿದ್ದವ್ರನ್ನ ಕೋಣ ಕರ್ಕೊಂಡ್ ಕುಣ್ಸ್ಕೊಂಡ್ರೆ ಹತ್ಕೋಬ. ಅಲ್ಲ ಏನಂತ ಚಂದವಾಗಿರೋದು ಮನೆ ಅವ್ರದ್ದು ನೋಡ್ನಿಲ್ವಾ? ನಮ್ಮ ಕೊಟ್ಕೆಂಗು ಇಲ್ಲ ಅವ್ರ ಮನೆ, ಅಂತೆ ಮನೇಲಿ ಇರಕ್ಕೆ ಆಸೆ ಏನೋ ಆಲೆ ಒಂಟೆ ಹೋದ್ರ. ಅಯ್ಯೋ ಇಂಥ ಅಂದ್ರು ಇಂಥ ಲೋಪರ್ ಮುಂಡ್ಯಾರ ಅಂತ ಗೊತ್ತಿತ್ತಿಲ್ಲ ಕನ್ಯಾಸೋದಿ. ನಾನು ಏನವ ನೋಡು, ನಮ್ಮ ಯಸೋದಿ ನೋಡಿದ್ರೆ ನಾನು ಹೇಳ್ಕೊಂಡು ಹತ್ಬಿಟ್ಟಿನಿ ಅವತ್ತು. ಕೇಳಬೇಕಾರೆ ಚಿನ್ನು ನಾ ಕೇಳವ ನೀನೇ ಹೇಳ್ ಚಿನ್ನು. ಅಮ್ಮ ನೀನೇ ಹೇಳಮ್ಮ, ಯಸೋದಿ ಹೆಂಗಿರೋಳು, ಅತ್ತೆ ನಿಂಗೆ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು ಚಿನ್ನು ನೀನು ಅನ್ಕೊಂಡು. ಯಸೋದಿ ಭಾಳ ಒಳ್ಳೆಯವಳು ಕಣವ, ಅಂಥವಳು ಕೆಟ್ಟ ಕೆಟ್ಟ ಸೊಸೆ ಸಿಕ್ಬಿಟ್ಟಾರಲ್ಲ ಅನ್ಕೊಂಡು ಒಸಿ ಎಣ್ಣೆ ಕಣ ಯಸೋದಿ, ನಾನು ಒಸಿ ಎಣ್ಣೆಲ್ಲ ಪಾಟಿ ಅತ್ತೆ ನಾನು ಕೂತ್ಕೊಂಡು. ಅಯ್ಯೋ ಒಳ್ಳೆ ತನಕೆ ಒಳ್ಳೆ ತನಕೆ ಇವತ್ತಿನ ಕಾಲದಲ್ಲಿ ದೇವರು ಒಳ್ಳೇದು ಮಾಡಿವಲ್ಲ ಅಂತ ಒಳ್ಳೆಯವಳಿಗೆ ಅಂತ ದೇವ್ರನ್ನಂತವಳಿಗೆ ಇಂಥ ಸೊಸೆ ಸಿಕ್ಕುದ್ಲಲ್ಲ ಅನ್ಕೊಂಡು ಒಸಿ ಬೇಜಾರಾಗಿಲ್ಲ ನನಗೆ ನಿಜಕ್ಕೆ ಕಣ್ಮಗ, ಅಷ್ಟ್ರ ಮಟ್ಟಕ್ಕೆ ಬೇಜಾರಾಯ್ತು ನನಗೆ ಗೊತ್ತಾ. ಆಗ ನಾನೇ ಅಯ್ಯೋ ಇವಳು ಸುಮ್ಮನಿರ್ಸುದು ಚಿನ್ನು, ಅಮ್ಮ ಸುಮ್ಕಿರಮ್ಮ ಅಳ್ಬೇಡ, ಏನು ಆಯ್ಕಿಲ್ಲ ಆಂಟಿ, ಒಳ್ಳೆ ತನಕ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ ಸುಮ್ಕಿರಮ್ಮ ಅಂದ್ಬಿಟ್ಟು ಸುಮ್ಮನಿರ್ಸುದ್ಲು ಕಣ್ಣು ಯಸೋದಿ. ಎಷ್ಟು ಬೇಜಾರಾಯ್ಕಿಲ್ಲ ಯಸೋದಿ, ನಾನು ನೀನು ಕಷ್ಟಪಡ್ತೀಯ ಭಂಗ ಮಾಡ್ತೀಯಲ್ಲ, ಇಷ್ಟೊಂದು ಕಷ್ಟಪಡ್ತೀಯ ಅಂದ್ಬಿಡ್ತಾನೆ. ನಾನು ಹೇಳ್ಬಿಟ್ಟು ಕರ್ಕೊಬಂದು ಒಂದು ಮಾಡಿದ್ದು. ಆ ಮುಂಡ್ಯಾರು ಒಂದು ಮಾತ ಕೇಳ್ದಂಗೆ ಅದು ಹೆಂಗೆ ಹೋದ್ರು ನನ್ನ. ನಾನು ಫೋನ್ ಮಾಡಿ ಕೇಳೋರು, ಆಂಟಿಂಗ್ ಹೋಯ್ತೇವೆ ಕಣಂಟಿ ಅಂತ. ನೀನು ಎಲ್ಲಿ ಹೋಗಿದೆ ಹೋಗಾಗ ಯಾಕೆ ಹೇಳಿಲ್ಲ ಅವರು? ನಾನು ಹಳೆ ಮನೆ ತಕ್ಕ ಹೋಗಿದೆ ಕಣಕ, ಇವ್ನ ಮಟನ್ ಇದ್ನಂತೆ, ಅವರು ಬಂದ್ಲಂತೆ.
ಅದೇನು ಕಡೆ ಕತ್ಕ ದಿವಸ ದೇವ್ರ ಮ್ಯಾರನ್ಗೆ ಹಂಗೆ ಹಿಂಗೆ ಅಂತ ಹೇಳದ್ಲಂತೆ, ಇವನು ಕಳ್ಸ್ಕೊಟ್ಬಿಟ್ನಂತೆ. ಕ್ವಾಪ ತಕ್ಕಿಲ್ವಕ್ಕ ನನಗೆ? ಕ್ವಾಪ ತಕ್ಕಿಲ್ವಾ? ಈ ಥರ ದುರ್ಬುದ್ಧಿಯ ಮುಂಚ ಕಲಿತೀನಿ ಅಂದ್ಬಿಟ್ಟು ಹಿಂಗೂ ಕಲ್ತಾರಕ್ಕ ಹೇಳ್ತೀಯಲ್ಲ ನೀನು. ಅವನು ಹೆಂಗಕ್ಕ ಕಲಿಸ್ತಾವನು, ಹೆಂಗೆ ಕಳಿಸ್ತಾ? ಮೊದ್ಲಿಗೆ ಅವನಿಗೆ ಆಯ್ತಿತ್ತಿಲ್ಲ ಅವ್ರು ಕಂಡ್ರೆ. ಅದೇನು ಮಾಟ ಮಂತ್ರ ಮಾಡಿಸಿದಾರೋ ಅದೇನೋ ಕಾಣೆ ಕಣಕ. ಈಗ ಸೊಸೆರ್ನ ಏನು ಒಸಿ ಕೊಂಡಾಡಕ್ಕಿಲ್ಲ, ಒಸಿ ಅಲ್ಲ, ಏನು ಬೇಕು ತಕೊಡ್ತಾನೆ, ಏನು ಬೇಕು ಇದು ಮಾಡ್ತಾನೆ. ನನ್ನ ಲೆಕ್ಕಕ್ಕಿಲ್ದ ಮಾಡ್ತಾನೆ ಕನಕ. ಅವನು ಹೊಸಿ ಬೀಗಾಗಿದ್ರೆ ಅತ್ತೆ ಅತ್ತೆ ಅನ್ಕೊಂಡು ಅಂತ ಬರೋರು. ಈಗ ಅವನೇ ಎಲ್ಲನೂ ಸಾಮಾನು ಸರಂಜಿ ಬೇಕಾದಂಗೆ ತಂದ್ಕೊಡ್ತಾನಲ್ಲ, ಕೇಳಿ ಕೇಳಿದೆಲ್ಲ ಅದಕ್ಕೆ ದಿಮಾಕು. ಅದಲ್ದನೆ ಏನು ಬೇಕು ಏನು ಬೇಡ ಗಂಡಿರ್ತಾವು ಸಂಬಳ ಮುಂಡೆ ಮಕ್ಕಳು ಅವರು. ನನ್ನ ಮಕ್ಕಳು ಒಳ್ಳೆವಲ್ಲ ಕನಕವು, ಕೆಟ್ಟ ಮುಂಡೆವು. ಸಂಬಳ ತಂತಂದು ಹೆಂಗೆ ನನ್ನ ಕೈಲಿ ಕೊಡ್ತಿದ್ರು, ಈಗ ಹೆಡ್ತಿರ್ ಕೈಲಿ ಕೊಟ್ಕೊಂಡು ಮಡಗಿಸ್ಕೊಂಡು ಅವ್ರವ್ರ ಸಾಮಾನು ಅವ್ರವ್ರ ತಕತ್ತವ್ರೆ. ನನ್ನ ಲೆಕ್ಕಕ್ಕಿಲ್ದಂಗೆ ಮಾಡಾರೆ ಮನೆಯೊಳಗೆ ಕನಕ. ಎಷ್ಟಕ್ಕ ಬೇಜಾರಾಕಿಲ್ಲ, ಎಷ್ಟು ಬೇಜಾರಾಕಿಲ್ಲ ಹೇಳು ನನಗೆ. ಕಣ್ಣೀರಲ್ಲಿ ಕೈ ತೊಳೆದು ಬಿಟ್ಟಿನಿ ನಾನು, ಗೊತ್ತಾ? ಸರಿ, ಅದವ್ರ ಕಥ ಹಾಕು. ನಿಜಕ್ಕೂ ಸೋದಿ ಅಂತ ಗುಡ್ಸಾಟಿರೋ ಅಂತ ಗೊತ್ತಿತ್ತಿಲ್ಲ. ಅಯ್ಯೋ, ಮಾತು ಏನೋ ಮಾಡ್ತಾರೆ ಕಂದ್ಬಿಡು ನಿನ್ನ ಗಂಡನ ಹೊಲ್ಸ್ಕೊಳಕ್ಕೆ. ಅವ್ರು ನೋಡ್ರೋ ಗೊತ್ತಾಯ್ತು ಮಾಡ್ಕೋತೀನಿ ಕಂತಾಳೆ. ಕರ್ಕೊಂಡೋಗಿ ಯಾವ್ದಾರು ದೇವ್ ದೇವಸ್ಥಾನಕ್ಕೆ ಎಲ್ಗೋ ಮಾಟ್ಗಾರ ತಕ್ಕ ಕರ್ಕೊಂಡು ಹೋಗಿದಾರೋ, ಎಲ್ಲಿ ಕರ್ಕೊಂಡು ಹೋಗಿದಾರೋ ಮಾಡ್ಸಿರೋದಕ್ಕೆ ಅವನಂಗೆ ಆಡ್ತಾ ಇರೋದು. ಇಲ್ಲಾಂದ್ರೆ ಆಯ್ತಿತ್ತಿಲ್ಲ ಕಣ್ಮಗ. ಜೋಡ್ಸ್ಕೊ, ಒಂದು 5,000 ಜೋಡ್ಸ್ಕೊ. ಒಂದು ಜಾಗ ಗೊತ್ತು ನನಗೆ, ಕರ್ಕೊಂಡು ಹೋಗ್ತೀನಿ. ಕಟ್ಕಿಟ್ಟು ಹೊಡ್ಸ್ಕೊಂಡು ಅದೇನು ಬರೋಕಾಯ್ತದೆ. ನಿನ್ನ ಗಂಡ ಅವ್ರ ಮಕ್ಕ ಕಂಡ್ರೆ ಆಯ್ತಿತ್ತಿಲ್ಲ. ಈಗ ಅಷ್ಟ್ರ ಮಟ್ಟಿಗೆ ಅವ್ರಿಗೆ ಹಂಗೆ ಸಪೋರ್ಟ್ ಮಾಡ್ತಾನೆ ಅಂದರೆ ಅಲ್ಲೇ ಅರ್ಥ ಮಾಡ್ಕೊ ನೀನು. ಏನೋ ಕೈ ಕೆಲಸ ನಡೆದಿರೋದಕ್ಕೆ ಈಗ ಹಿಂಗೆಲ್ಲ ಆಡ್ತಿರೋದವನು. ನಿನ್ ಕಂಡಂಗೆ ಕಂಡ್ರೆ ಆಗ್ದಂಗೆ ಮಾಡಿಸ್ಬಿಟ್ಟವ್ರೆ ಅವರು. ಒಂದು 5,000 10,000 ಜೋಡ್ಸ್ಕಾಗ ನೀನು ನನ್ನ ಕೈ ಕೊಡಿಲಿ, ನನಗೊಬ್ಬ ಮಂತ್ರವಾದಿ ಗೊತ್ತು, ಕರ್ಕೊಂಡು ಹೋಗ್ಬಿಟ್ಟು ಅದೇನು ಇದು ಮಾಡ್ಸಕ್ಕಾಯ್ತದೆ. ಏನಾರೇ ಅಲ್ಲಿ ಕನಕ, ಇವನು ನಮ್ಮ ಹೊಟ್ಟೆಯವನು ನನ್ನ ಮಾತು ಕೇಳಂಗೆ ಮಾಡಕ್ಕ ನೀನು. ನೀನು ಅದು ಎಷ್ಟಾರ ದುಡ್ಡು ಖರ್ಚಾಲಿ, ಎಷ್ಟಾರ ದುಡ್ಡು ಖರ್ಚಾಲಿ ಕನಕ, ನಿನ್ಗೆ ಎಲ್ಲರೂ ಕರ್ಕೊಂಡು ಹೋಗಕ್ಕ. ನನಗೆ ಅನುಮಾನ ಕನಕ, ಮೊದಲು ಅವ್ರು ಕಂಡ್ರೆ ಆಯ್ತಿತ್ತಿಲ್ಲ ಅಕ್ಕ, ಇರೋದು ಮಾತಾಡ್ಬೇಕು. ಅವ್ರ ಸ್ವಾಸ್ಯರ್ ನಳ್ಳು ಬಿದ್ರೆ ಆಯ್ತಿತ್ತಿಲ್ಲ. ಈಗ ಸ್ವಾಸ್ಯರ್ನೇ ಪರವಸ್ಕೊಯ್ತಾನೆ, ನನಗೆ ಬೈತಾನೆ, ನನಗೆ ಹೊಡಿತಾನೆ. ಮೊನ್ನೆ ದಿವಸ ಹೊಡೆದೇ ಬಿಟ್ಟ ಕನಕ. ನೋಡ್ದೆ ಸುದಿ, ಅದಕ್ಕೆ ಚಿನ್ನುಗೆ ಕನ್ಸ್ ಬಿದ್ದಿರೋದು ಕಣ್ಮಗಂಗೆ ಅಲ್ಲವ. ನೀನು ಇಲ್ಲಿ ಎಷ್ಟು ನೋವು ಪಟ್ಟಿದ್ಯೋ ನೋಡು. ಅಲ್ಲ, ನೀನು ಏನಾರ ಅನ್ಕೋ, ಒಸಿ ಆಸೆ ಮಾಡಕ್ಕಿಲ್ಲ ಕಣ ಸದಿ ನಿನ್ನ. ಅಯ್ಯೋ ಅಮ್ಮ ಬಮ್ಮ ಬಮ್ಮ, ಯಾಕೋ ಕನ್ಸು ಕೆಟ್ಟ ಕನ್ಸು, ಆಂಟಿ ನೋಡದ ನೋಡದ ಬಾ ಬಾ ಅನ್ಕೊಂಡು ಒಸಿ ಅಲ್ಲ ಕಣ. ನನ್ನ ಮಗಳು ಕಣ್ಣೀರ ಕೈ ಹೆಚ್ಕೊಬಿಟ್ಲು. ಕಣ್ಣೀರಲ್ಲಿ ಒಸಿ ಅಳ್ಳಿಲ್ಲ, ಕಣ್ಣೊಟ್ಟೆ ಎಲ್ಲ ಇಷ್ಟಿಷ್ಟು ಗಾತ್ರ ಇಷ್ಟಿಷ್ಟು ಗಾತ್ರ ಊದ್ಕೊಂಡು ಕುಂತಿದ್ದ ಕಣ್ಮಗ. ನಿಜಕ್ಕೂ ನನಗಂತೂ ಅಯ್ಯೋ, ನನಗೆ ಇದೇನವ ಹಿಂಗೆ ಆಸೆ ಮಾಡೋಳು. ಇವತ್ತಿನ ಕಾಲದಲ್ಲಿ ಹೊಟ್ಟೆ ಮಕ್ಕಳೇ ಇಷ್ಟು ಆಸೆ ಮಾಡಕ್ಕಿಲ್ಲ, ಯಸೋದಿ ಇಷ್ಟು ಮಟ್ಟಿಗೆ ಹಚ್ಕೊಬಿಟ್ಟವಲ್ಲ ಅನ್ಕೊಂಡು ಅಯ್ಯೋ ನಾನು ಎಷ್ಟು ಇದಾಯ್ತು ಗೊತ್ತವ, ಎಷ್ಟು ನನಗೆ ಕಣ್ಣು ಚುಕ್ಕೊಂಡ್ಬಿಡ್ತು. ಏನೋ ನನ್ನ ಹಣೆ ಬರ್ಬೇಸರಿಲ್ಲ ಕಂದು ಬಿಡಕ್ಕ. ನೀನು ಹೇಳಂಗೆ ಯಾರೋ ಕೈ ಮಾಡ್ಬಿಟ್ಟವ್ರೆ. ನಡಿ ನಾಳೆಗೆ ನಾನು ಕರ್ಕೊಬತ್ತೀನಿ, ನೀನು ತಲೆಗೆಸ್ಕೊಂಡೆ ನೀನು. ಇದೊಳೆ ಸರಿ ಕಣ. ನಾನು ನೋಡು ಮಗ, ನಾನು ಹೇಳ್ತೀನಿ ಕೇಳು. ಅವರು ನೋಡು ಗೊತ್ತಿಕ್ಕಿಲ್ವಾ, ಅವಳು ಮಾಡ್ಕತೀನಿ ಕಣಕ್ಕೆ ನಿನ್ ಕಣ್ಗೆ ಹೇಳು. ಅವಳು ಏನು ಮೊದಲು ನಿನ್ ಗಂಡ ಕೈಯಂಪಿ ಅಂತಿತ್ತಲ್ಲ, ಬಾಯಿ ಕಟ್ ಮಾಡಿಸ್ಬಿಟ್ಟಾಳೆ, ಬಾಯಿ ಬಿಡ್ದಂಗೆ. ಅದಕ್ಕೆ ಅವನು ಅವ್ರ ಪರವಾಗಿ ಮಾತಾಡ್ತಿರೋದು. ಜಯಣ್ಣ ಸೊಸೆ ಕಂಡ್ರೆ ಐತೆ, ಈಗ ಹಿಂಗೆ ಅವನೇ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊ ನೀನು. ನಿನ್ ಕಂಡ್ರೆ ಆಸೆ ಮಾಡ್ತಿದ್ದಾನು, ನಿನ್ನೆ ವಿರೋಧವಾಗಿ ಒಡೆಯ ಬಡಿಯ ಮಟ್ಟಿಗೆ ಬಂದವನೇ ಅಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊ. ಅಯ್ಯೋ ಕಾಣೆ ಕಣ್ ಕಮಲಕ್ಕ, ಕಾಣೆ ಕಾಣೆ. ಏನೋ ಹಣೆ ಬರ್ ನಮ್ಮ ಹಣೆ ಬರುವ ಸರಿ ಇಲ್ಲ ಕಂದ್ಬಿಡು. ಹ್ಞೂ ಅಕ್ಕ, ನಾಳೆ ಕೋರ್ಟ್ ಬರೋದು ಹಂಗಾರೆ. ಆಂಟಿ, ಹೋಗ್ಬಿಟ್ಟು ಬನ್ನಿ ಆಂಟಿ, ನಿಮ್ ನೋಡಿದ್ರೆ ನನ್ಗೆ ಅಳನೆ ಬರ್ತದೆ. ಅಯ್ಯೋ ಚಿನ್ನು, ಹೋಗು. ನಾನು ಅಷ್ಟು ಹಚ್ಕೊಂಡಿಲ್ಲ ಕಣೆ ಸದಿ, ಅಷ್ಟು ಹಚ್ಕೊಂಡವಳು ನಿನ್ನ. ಹಂಗೂ ಅವತಾರೆ ನಾಷ್ಟನೇ ಮಾಡಿಲ್ಲ ಕಣವ. ಅಕ್ಕ ಬನ್ನಿ, ಊಟ ಮಾಡಿ. ಮಗ ನಡಿಯವ, ಹೋಗವ ಚಿನ್ನು. ಏನ್ ಬೇಕು ಮಾಡ್ಕೊ ಉಣ್ಣೋಗು. ಎಸದತ್ತೆ ಏನು ಅದ್ ಮಾಡ್ಬೇಡಿ ಇದು ಮಾಡ್ಬೇಡಿ ಅನ್ನಕ್ಕಿಲ್ಲ ಕಣ. ಅಚ್ಚುಕಟ್ಟಾಗಿ ಏನ್ ಬೇಕು ಮಾಡ್ಕೊ ಉಣ್ಣು, ಏನ್ ಬೇಕು ಮಾಡ್ಕೊ ಉಣ್ಣವ. ಹಾ, ಹಂಗೆ ನಮಗೂ ಮಾಡ್ಬಿಡು. ಮಾಡ್ಚಿನು ನೋಡು, ನೀನು ನಿಮ್ಮ ಅತ್ತೆ ಮನೆ ಅನ್ಕೊಂಡು ನೀನು ಮಾಡ್ಬೇಕು ಅಚ್ಚುಕಟ್ಟಾಗಿ ಕೆಲ್ಸ. ಅತ್ತೆ ಕೈ ಮಾಡಿಸ್ಬೇಡು, ಹೋಗಗಂಟ ನೀನೇ ಮಾಡ್ಕೋಬೇಕು. ಹ್ಞೂ ಸರಿ ಅತ್ತೆ, ಮಾಡ್ತೀನಿ. ಅಯ್ಯೋ ಒಸಿ ಚೆನ್ನಾಗಿ ಮಾಡಕ್ಕಿಲ್ಲ ಕಣವ ಕೆಲಸ ನನ್ನ ಮಗಳು. ಅಯ್ಯೋ ಎಲ್ಲ ಹಂಗೆ ಕೊಂಡಾಡ್ತಾರೆ, ಒಸಿ ಚೆನ್ನಾಗಿ ಹೋಗ್ತಾನೆ ಮಾಡಕ್ಕಿಲ್ಲ. ಅಯ್ಯೋ ಬೆಳಗೋದು, ತೊಳೆದು, ಬಟ್ಟೆ ಒಗೆಯೋದು, ಯಾರ ಕೈಲಿ ಒಂದು ಕೆಲಸ ಮಾಡ್ಸಲ್ಲ. ಅಮ್ಮ ನೀನು ರೆಸ್ಟ್ ತಗೋ, ಅಮ್ಮ ನೀನು ರೆಸ್ಟ್ ತಗೋ ಅನ್ಕೊಂಡು ಎಲ್ಲ ಕೆಲಸನೂ ನನ್ನ ಕೈಲಿ ಮಾಡ್ಸಕ್ಕಿಲ್ಲ. ಆ ನಿನ್ನ ಕೈಲಿ ಮಾಡ್ಸೋಳು ಮಾಡ್ಸಕ್ಕಿಲ್ಲ ಕಣೋ, ಯಾವ ಕೆಲಸ ಮುಡ್ಸಕ್ಕಿಲ್ಲ ನನ್ನ ಮಗಳು, ಎಲ್ಲ ತಾನೇ ಮಾಡ್ಕೊತದೆ. ಬ್ಯಾ ಎಸದಿ ಕೊಡು ಒಂದು 10,000 ರೂಪಾಯಿ. ಒಬ್ರು 500 ಅವ್ರೆ, ಅವ್ರಿಗೆ ಮೊದಲೇ ಹೋಗ್ಬಿಟ್ಟು ಕಟ್ಬಿಟ್ಟು ಬರಬೇಕು ಪೇಮೆಂಟ. ನಾ ಆಮೇಲೆ ನಾಳೆ ಹೋಗಿ ಬೇಕಾದ್ರೆ ಅದೇನು ಪೂಜೆ ಮಾಡ್ಸಕ್ಕಾಯ್ತದೆ. ಅಲ್ಲ ಕನಕ, ನೀನು ಹೋಗ್ಬಿಟ್ಟು ಕಟ್ಬಿಟ್ಟು ಬಂದಿಯಾ? ನಿನ್ನ ಅಕೌಂಟಿಂದವ ಅವಳಿಗೆ ಕಳ್ಸುಸು ಚಿನ್ನುಗೆ, ಅವಳು ಅವ್ರು ಕಳಿಸ್ತಾಳೆ ಸರಿಯಾ? ನಾನೇ ಹೋಗಿ ಕಟ್ವಾಡ್ಸ್ಕೊ ಬರ್ತೀನಿ. ಮನೇಲಿ ಹೋಗ್ಬೇಡ್ದು, ನೀನು ಬರ್ಬೇಡ, ನಾನೇ ಹೋಯ್ತೀನಿ. ಈಗ ಜಯಣ್ಣಂಗನ್ ಮನೆ ಬರೀಕ್ವ. ಹ್ಞೂ ಹಂಗೆ ಮಾಡಕ್ಕ, ಇವ್ನಿಗೆ ಅನ್ಮನ ಬರ್ತದೆ, ಎಲ್ಗೋದ್ಲು ಏನು ಅಂತಾನೆ. ನೀನು ಹೋದ್ರು ಅದಕ್ಕ. ಹ್ಞೂ ನಾನು ಹೋದ್ರು ಆಯ್ತದೆ. ನಿಮ್ಮ ಹೆಸರುಗಳನ್ನ ಹೇಳ್ಬಿಟ್ಟು ಹೊಡ್ಸ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಕನಕ, ಆಯ್ತು ಹಂಗೆ ಮಾಡು. ಸದಿ ನೀನು ನನ್ನ ಆಜ್ಞೆಂಗೆ ಸರಿಯಾ? ನೀನು ಏನಾರ ಅನ್ಕೋ, ನಾನು ಯಾವತ್ತುವೇ ನಿನ್ನ ಅಷ್ಟೇ ಇಷ್ಟಪಡ್ತೀನಿ ನಾನು. ನಿಜಕ್ಕೂ ನಿಂದೆ ಒಂದು ಯತ್ನೆ ಕಣ ನನಗೆ. ನನಗೆ ಸಾಲ ಅಷ್ಟೊಂದು ಸಾಲ ಇದ್ರು ಯತ್ನೆ ಮಾಡೋಕ್ಕಿಲ್ಲ ನಾನು. ನಾನು ಯಶೋದಿಗೆ ಹಿಂಗೆ ಅಪ್ಪನ ಮನೆಯಿಂದ ಮಾಡ್ಬಿಟ್ರಲ್ಲ ಅಂದ್ಬಿಟ್ಟು ಒಸಿ ಅಲ್ಲ ಕಣವ, ನಾನು ಚಿನ್ನನ ಕುತ್ಕೊಂಡು ಒಸಿ ಅಳ್ದಿಲ್ಲ ಕಣವ ಮನೆ ರಾತ್ರಿ. ಅಯ್ಯೋ ಇನ್ನೇನಕ್ಕ ಮಾಡಿ, ಇನ್ನೇನು ಮಾಡಿ, ಇನ್ನೇನು ಮಾಡಂಗಿಲ್ಲ, ಅನ್ಭವಿಸ್ಬೇಕು ಅಷ್ಟೇ. ನೋಡಕ್ಕ ನಮ್ಮ ಹೊತ್ತಿಗೆ ತಿರುಗಿ ನೋಡ್ನೆ ಬಲಕ್ಕ. ದುರಂಕಾರದಲ್ಲಿ ತೇಲ್ತಾ ಕುಂತಾಳೆ ಅವಳು, ನೋಡಳವ ಹಿಂಗಂತಾಳಲ್ಲ, ಹೊತ್ತಿಗೆ ನಾನು ಸಿಕ್ಕಿಲ್ಲ ಬರ್ತದೆ ಅಂತ ದುರಂಕಾರ ಅಷ್ಟು ಮಾಡ್ಕೊ ಬರ್ಬಾರ್ದು ಕಣ್ಮಗ. ಅಯ್ಯೋ ಬಿಡು, ಏನೋ ನಮ್ಮ ದಾನ ಧರ್ಮ ಇದ್ರೆ ನಮ್ಗೆ ಕಾಪಾಡ್ತದೆ ಬಿಡಕ್ಕ. ಈಗ ನೋಡು, ನೀನು ಬಂದಿಲ್ವಾ, ನನ್ನ ಭಾವನ್ಸಕ್ಕಿಲ್ವ ನೀನು? ಪ್ರಾಣ ಒತ್ತೆ ಇಟ್ಟಾರ ನೀನು ಭಾವನಿಸ್ತೀನಿ, ಸುಮ್ಕಿರ ಒಳ್ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.